ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹಾಗೆ ಎಲ್ಲರ ಮನೇಲೂ ಹಬ್ಬ ಹೇಗೆ ಮಾಡಿದ್ರಿ ಅಂತ ಎಲ್ಲ ಹೇಳಿ. ಸೊ ಇವತ್ತು ಬೆಳಿಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ತಿಂಡಿಗೆ ಅಂತ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕಡಲೆಬೇಳೆ ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಬೀಟ್ರೋಟ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತುರಿದು ಪಲ್ಯ ಮಾಡ್ತಾರೆ, ಸೊ ನಾನು ಸ್ವಲ್ಪ ಹೆಚ್ಚಿ ಮಾಡ್ತಾಯಿದ್ದೀನಿ ಅಷ್ಟೆ. ಹಾಗೆ ಟೊಮೊಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಒಂದೆರಡು ವಿಷಲ್ ಬರೆಸ್ಕೊಳ್ಳಿ. ಹಾಗೆ ಪಲ್ಯ ಎಲ್ಲ ಇಟ್ಟು ಸ್ವಲ್ಪ ನಮ್ಮ ಗಿಡದ್ದೇ ನಿಂಬೆಹಣ್ಣು ಬಿಟ್ಟಿದ್ದು ತಂಗಿ ಎಲ್ಲ ಕುಯ್ಕೊಂಬಂದ್ಲು. ಹಾಗೆ ತಿಂಡಿಗೆ ಚಪಾತಿ ಮಾಡ್ಕೊಂಡ್ವಿ. ತಂಗಿ ಎಲ್ಲ ಚಪಾತಿನೆಲ್ಲ ಹರ್ಕೊಡ್ತಿದ್ಲು, ನಾನು ಬೇಯಿಸ್ತಿದ್ದೆ. ಹಾಗೆ ಅಮ್ಮ, ದೊಡ್ಡಮ್ಮ ಎಲ್ಲ ಬಂದರು. ಚಪಾತಿ ಜೊತೆ ಬಿಸಿ ಬಿಸಿ ಬೀಟ್ರೋಟ್ ಪಲ್ಯ ರೆಡಿ ಆಯಿತು. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ವಾರದಲ್ಲಿ ಒಂದು ಸಲ ಎರಡು ಸಲನಾದರೂ ಬೀಟ್ರೋಟ್ ಪಲ್ಯನ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತಿಂಡಿ ಎಲ್ಲ ಮುಗಿಸಿ ಹೊಲ್ದತ್ರಕ್ಕೆ ಹೋದೆ ಕಾಫಿ ತಗೊಂಡು. ಅಮ್ಮ, ತಂಗಿ, ತಮ್ಮ ಎಲ್ಲ ಮುಂಚೆನೇ ಹೋಗಿದ್ರು, ನಾನು ಆಮೇಲೆ ಹೋದೆ. ಅಲ್ಲಿ ಕಳೆ ಎಲ್ಲ ಕೀಳ್ ಕೀಳ್ಸಿರ್ತೀವಲ್ಲ, ಆ ಹುಲ್ಲೆಲ್ಲ ಹಂಗೆ ಬಿಟ್ಟಿದ್ರು. ಸೊ ಅದನ್ನೆಲ್ಲ ತೆಗ್ದಾಕಕ್ಕೆ ಅಂತ ಹೋಗಿದ್ವಿ. ಎಲ್ಲ ತೆಗ್ದಾಕಿದ್ವಿ ಎಲ್ಲರೂ ಸೇರಿಕೊಂಡು. ಜನ ಜನ ಇದ್ದರೆ ಕೆಲಸ ಹೋಗೋದೇ ಗೊತ್ತಾಗಲ್ಲ, ಬೇಗ ಕೆಲಸ ಮುಗ್ದೋಯ್ತು. ತಂಗಿನೂ ಎಲ್ಲ ತೆಗ್ದಾಕ್ತಿದ್ಲು. ಎಲ್ಲ ಮುಗಿಸಿ ಮನೆ ಹತ್ರ ಬಂದ್ವಿ. ಹಾಗೆ ಬಂದಮೇಲೆ ಸ್ವಲ್ಪ ಮ್ಯಾಗಿ ಬೇಕು ಅಂತಂದರು. ಎಲ್ಲ ಮಾಡಿದೆ ಮ್ಯಾಗಿ ಎಲ್ಲ.
ಮ್ಯಾಗಿ ರೆಸಿಪಿನ ಸಪ್ರೇಟಾಗಿ ಶೇರ್ ಮಾಡಿದ್ದೀನಿ ನೋಡಿ. ಹಾಗೆ ಆಚೆ ಕಡೆ ಕೂತ್ಕೊಂಡು ಎಲ್ಲ ತಿಂದ್ವಿ. ಹಾಗೆ ಹಳ್ಳಿ ಅಂದಮೇಲೆ ಅಕ್ಕಪಕ್ಕದ ಮನೆಯವರು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಸೊ ಎಲ್ಲ ಬಂದಿದ್ದರು, ಅವರಿಗೂ ಎಲ್ಲ ಕಾಫಿ ಮಾಡಿಕೊಟ್ಟೆ. ಹಳ್ಳೀಲಿ ಈ ಥರ ಒಂದು ಮೀಟಿಂಗ್ ಆಗಲೇಬೇಕು ಡೈಲಿ. ಅವ್ರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಬರೋದು, ಕುತ್ಕೊಳ್ಳೋದು, ಮಾತಾಡೋದು ಇದೆಲ್ಲ ಇದ್ದೇ ಇರುತ್ತೆ. ಸೊ ಕಾಫಿ ಕುಡ್ಕೊಂಡು ಸಂಜೆ ಆಯಿತು. ಹಾಗೆ ನಮ್ಮ ದಾಳಿಂಬೆ ಪ್ಲಾಂಟ್ ಹತ್ರ ಹೋಗಿ ಬರೋಣ ಹೋಗಿದ್ವಿ. ತುಂಬ ದಿನ ಆಗಿತ್ತು ಹೋಗಿ, ಹೋಗೇ ಇರಲಿಲ್ಲ. ಸೊ ಹೋದ್ವಿ ನೋಡ್ಕೊಂಬರೋಣ ಅಂತ. ಪರವಾಗಿಲ್ಲ, ಚೆನ್ನಾಗಿತ್ತು. ಯಾರು ದಾಳಿಂಬೆ ಹಾಕಿರೋರು ನೋಡ್ತಿದ್ರೆ ಗಿಡ ಹೇಗಿದೆ, ಏನು ಮಾಡಬೇಕು, ಏನು ಔಷಧಿ ಕೊಡಬೇಕು ಅಂತೆಲ್ಲ ಕಮೆಂಟ್ ಮಾಡಿ. ನಾವು ಇದೇ ಫಸ್ಟ್ ಹಾಕಿರೋದು, ಸೊ ಅಷ್ಟು ಗೊತ್ತಾಗ್ತಿಲ್ಲ. ಗೊತ್ತಿರೋರು ಕೆಲವು ಟಿಪ್ಸ್ ಕೊಡಿ. ಇನ್ನು ಇದು ಫೈವ್ ಮಂತ್ ಅಷ್ಟೇ ಇದಕ್ಕಿನ್ನು. ಕೆಲವರು ತುಂಬ ನೀರು ಬಿಡಬೇಡಿ ಅಂತಾರೆ, ತುಂಬ ಜನ ನೀರು ಬಿಡಿ ಅಂತಾರೆ, ಗೊಬ್ಬರ ಹಾಕಿ ಅಂತಾರೆ, ಏನೇನೋ ಹೇಳ್ತಿರ್ತಾರೆ. ಸೊ ಮನೆಗೆ ಬಂದು ನೈಟ್ ಊಟಕ್ಕೆ ನನ್ನ ತಂಗಿ ಪನ್ನೀರ್ ಕುರ್ಮಾ ಮಾಡ್ತಿದ್ಲು. ಇದನ್ನು ಸಪ್ರೇಟ್ ರೆಸಿಪಿನ ಶೇರ್ ಮಾಡಿದ್ದೀನಿ ನೋಡಿ. ಟೇಸ್ಟು ಚೆನ್ನಾಗಿ ಬಂದಿತ್ತು, ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಹಾಗೂ ಸಿಂಪಲ್ಲಾಗಿ ಮಾಡ್ಕೋಬೋದು, ಇದೇನು ಕಷ್ಟ ಅಂತ ಅನಿಸಲ್ಲ. ಸ್ಪೆಷಾಲಿಟಿ ಏನಂತಂದರೆ ಪನ್ನೀರ್ ಹೊರ್ಗಡೆ ತರಿಸಲ್ಲ, ನಾವು ಮನೆಯಲ್ಲೇ ಮಾಡ್ಕೊಳ್ತೀವಿ. ಹಾಗಾಗಿ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದು ಪನ್ನೀರ್ ಮಾಡೋದನ್ನು ನಾನು ಶೇರ್ ಮಾಡ್ತೀನಿ, ಮನೆಯಲ್ಲೇ ಹೇಗೆ ಮಾಡೋದು ಹೋಮ್ ಮೇಡ್ ಪನ್ನೀರ್ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ವೀಡಿಯೋನ ನೋಡ್ಬೋದು. ಹಾಗೆ ಕಮೆಂಟ್ ಮಾಡಿ ಹೇಗೆ ವೀಡಿಯೋ ಬರ್ತಿದೆ ಅಂತ, ವೀಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೇಮ್ ಹೋಟೆಲಲ್ಲಿ ಹೇಗಿರುತ್ತೆ ಅದೇ ಟೇಸ್ಟ್ ಬಂದಿತ್ತು.
ವಾರಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲನಾದರೂ ಪನ್ನೀರ್ ತಿನ್ನಿ. ಪನ್ನೀರ್ ಗುಡ್ ಫ್ಯಾಟ್ ಅಂತಲೇ ಹೇಳ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಮನೆಯಲ್ಲೇ ಮಾಡಿಕೊಂಡು ಪನ್ನೀರನ್ನ ತಿನ್ನಿ, ಚೆನ್ನಾಗಿರುತ್ತೆ. ಹಾಗೆ ಅಣ್ಣ ಎಲ್ಲ ಇದ್ದರು, ಅವರಿಗೂ ಮನೆಗೆ ಕೊಟ್ಟು ಕಳಿಸ್ವಿ. ಚಪಾತಿ ಪನ್ನೀರೆಲ್ಲ ತಗೊಂಡೋದ್ರು. ತಂಗಿ ಬಂದರೆ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಅಂತಲೇ ಹೇಳ್ಬೋದು, ಎಲ್ಲ ಮಾಡ್ಕೊಂಡು ಹೋಗ್ತಾಳೆ. ನನಗೆ ಅಡುಗೆ ತಿಂಡಿ ಚಿಂತೆ ಇರಲ್ಲ, ಮಾಡ್ತಾಳೆ ಎಲ್ಲ ಅವಳೇ. ಅವಳು ಬಂದ್ರೇ ನನಗೆ ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಬಿಸಿ ಬಿಸಿ ಚಪಾತಿ ಜೊತೆ ಪನ್ನೀರ್ ಕುರ್ಮ ರೆಡಿ ಆಯಿತು, ಎಲ್ಲರೂ ತಿಂದ್ವಿ. ಟೇಸ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ನೋಡಿ ಕೊನೆವರೆಗೂ ಯಾರೂ ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.